Welcome back to Savitri recipe friends. ಯಾರೆಲ್ಲ ನನ್ನ ಚಾನಲ್ ನೋಡ್ತಾರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬರ್ ಆಗೋದ ಮರಿಬೇಡಿ ಫ್ರೆಂಡ್ಸ. ಇವತ್ತು ನಾವು ಒಂದು ಒಳ್ಳೆಯ ರೆಸಿಪಿ ಅಂದ್ರೆ ಬೆಳಗಿನ ನಾಷ್ಟ ಅಂದ್ರೆ ಟಿಫಿನ್ ಕ ಮಾಡುವಂಥ ಈಸಿಯಾದ ನಾಷ್ಟ ಅಂತ ಅಥವಾ ಟಿಫಿನ್ ಅನ್ಬೋದು. ಇದನ್ನು ಮಾಡೋದು ಹೆಂಗೆ ಅಂತ ನೋಡ್ಕೊಂಬರೋಣ. ಅಷ್ಟೇ ಅಲ್ಲದೆ ಇದು ಕೃಷ್ಣನ್ ಕೂಡ ತುಂಬ ಇಷ್ಟವಾದದ್ದು ಅಂದರೆ ಇದು ಅವಲಕ್ಕಿ. ಈಗ ಮಾಡೋದು ಹೆಂಗೆ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ. ನಾನು ಇವತ್ತು ಅವಲಕ್ಕಿ ಮಾಡಲಿಕ್ಕೆ ಏನೇನು ತೊಗೊಂಡೇನಪ್ಪ ಅಂದ್ರೆ ಅವಲಕ್ಕಿ ಮಾಡೋಕೆ ಕರಿಬೇವು, ಉಳ್ಳಾಗಡ್ಡಿ, ಒಂದು ಹಸಿ ಡೋರ್ ಟೊಮಾಟೊ, ಹಾಗೆ ಇಲ್ಲಿ ನಾನು ಹಸಿ ಖಾರದ ಪೇಸ್ಟ್ ತೊಗೊಂಡೇನಿ ಮೆಣಸಿನ್ಕಾಯಿ ಬದಲ, ಮತ್ತು ಶೇಂಗಾ ಕಾಳನ್ನ ಹುರಿದ ಕಾ ಬಿಳೆ ಬ್ಯಾಳೆ ಮಾಡಿ ಇಟ್ಕೊಂಡೇನಿ. ಹಾಗೆ ಲೆಮನ್ ತೊಗೊಂಡೇನಿ, ಲೆಮನ್ನು ತೊಗೊಂಡೇನಿ ಮತ್ತು ಟೊಮ್ಯಾಟೊನ ಹಾಕಾಕತ್ತೇನೆ. ನಂತರ ಅದಕ್ಕೆ ನಾನು ಕೊತ್ತಂಬರಿ ತೊಗೊಂಡೇನಿ. ಇನ್ನೂ ಏನೇನು ಹಾಕ್ತೇನಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ. ಈಗ ನಾನು ಒಂದು ಪಾತ್ರೆ ಇಟ್ಟು ಅದಕ್ಕೆ ಆಯಿಲ್ ಹಾಕೀನಿ, ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟೇ. ಯಾಕಂದರೆ ಆಯಿಲು ಸ್ವಲ್ಪ ಜಾಸ್ತಿ ಆದರೆ ತುಂಬ ಟೇಸ್ಟಿ ಆಗ್ತಾವೆ. ಆಗ ಆಯಿಲ್ ಕಾದ ನಂತರ ಇದಕ್ಕೆ ಸಾಸಿವೆ ಹಾಕ್ತೇನೆ, ಜೀರಿಗೆ ಹಾಕ್ತೇನೆ. ಈ ಮೆಥಡ್ ಒಳಗೆ ಮಾಡ್ರೆ ತುಂಬ ಈಸಿನೂ ಅನಿಸ್ತೈತಿ ಮತ್ತು ಟೇಸ್ಟಿಯಾಗಿಯೂ ಇರ್ತೈತೆ ನೋಡಿ ಫ್ರೆಂಡ್ಸ ಇದು. ಆ ನಂತರ ಕರಿಬೇವು ಹಾಕೋಣ. ನಾವು ಕರಿಬೇವು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆದ್ರೆ ಬಾಯಿ ಒಳಗೆ ಸಿಕ್ಕರೆ ತುಂಬ ಟೇಸ್ಟಿಯಾಗಿ ಬರ್ತೈತಿ. ನಂತರ ಇದಕ್ಕೆ ಈರುಳ್ಳಿ ಹಾಕೋಣ. ಮಾಮೂಲಿಯಾಗಿ ಎಲ್ಲರೂ ಹಸಿಮೆಣ್ಸಿನ್ಕಾಯಿ ಹೆಚ್ಚಿ ಮಾಡ್ತಾರೆ ಅವಲಕ್ಕಿ. ನಾನು ಹಸಿ ಖಾರದ ಪೇಸ್ಟ್ ಹಾಕಿ ಮಾಡತ್ತೀನಿ, ಇದು ತುಂಬ ರುಚಿಯಾಗಿ ಬರ್ತೈತಿ. ಇಲ್ಲೇ ಪೇಸ್ಟ್ ಹಸಿ ಖಾರದ ಪೇಸ್ಟ್ ಹಾಕೀನಿ, ಅದನ್ನು ಕೂಡ ಒಂದು ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಣ. ನಂತರ ಇದಕ್ಕೆ ಟೊಮ್ಯಾಟೊ ಹಾಕೋಣ. ಟೊಮ್ಯಾಟೊ ಭಾಳ ಬೆಂದಬ್ಯಾಡ್ದು, ಅದಕ್ಕಾಗಿ ಒಂದು ಸ್ವಲ್ಪ ಲೇಟಾಗಿ ಇದನ್ನು ಟೊಮ್ಯಾಟೊನ ಹಾಕಬೇಕಾಕತಿ. ತುಂಬ ಟೇಸ್ಟಿಯಾಗಿ ಬರ್ತೈತೆ ಟೊಮ್ಯಾಟೊ. ಒಂದು ಸೈಡೆಲ್ಲ ಟೊಮ್ಯಾಟೊ ಯೂಸ್ ಮಾಡೋಲ್ಲ, ಓನ್ಲಿ ಲೆಮನ್ ಅಥವಾ ಹುಣಸೆಹಣ್ಣು ಯೂಸ್ ಮಾಡ್ತಾರೆ. ನಾನಿವತ್ತು ಟೊಮ್ಯಾಟೊ ಹಾಕಿ ಮಾಡಾತೀನಿ, ತುಂಬ ಟೇಸ್ಟಿಯಾಗಿ ಬಂದೈತಿ. ನಂತರ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅರಿಶಿನ ಹಾಕೋಣ. ಅದನ್ನು ಕೂಡ ಈಗ ಚೆನ್ನಾಗಿ ಫ್ರೈ ಮಾಡ್ಕೋಣ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಅದನ್ನು ಕೂಡ ಚೆನ್ನಾಗಿ ಈಗ ಫ್ರೈ ಮಾಡ್ಕೋಣ ಫ್ರೆಂಡ್ಸ. ನಂತರ ಇದಕ್ಕೆ ನಾನು ಸಕ್ಕರೆನ ಆ್ಯಡ್ ಮಾಡಾಕ್ತೇನೆ. ಸಕ್ಕರೆ ನೋಡಿ ಹಾಕೋಬೇಕಾಗತ್ತೆ, ನಿಮಗೆ ರುಚಿ ಹೆಂಗೆ ಬೇಕಂದ್ರೆ ಇದಕ್ಕೆ ಹುಳಿ, ಖಾರ, ಉಪ್ಪು ಅಂತ ಸಕ್ಕರೆ ಅಂದರೆ ಇದ್ರೊಳಗೆಲ್ಲ ಎತ್ತಿ ತುಂಬ ಟೇಸ್ಟಿಯಾಗಿ ಬರ್ತೈತೆ ನೋಡಿ ಫ್ರೆಂಡ್ಸ. ಆಲ್ಮೋಸ್ಟ್ ಅಲ್ಲಿ ಇದಕ್ಕೆ ನೀರು ಸ್ವಲ್ಪ ಸ್ವಲ್ಪ ಹಿಡಿತೈತಿ, ಇದು ನೀರು ಕೂಡ ಭಾಳ ಹಿಡಿಯೋದಿಲ್ಲ. ಒಂದು ಹನಿ ನೀರು ಹಾಕೀನಿ, ಇನ್ನೊಂದು ಸ್ವಲ್ಪ ಬೇಕಾದರೆ ಹಾಕ್ಕೋಬೋದು. ಅಂದ್ರೆ ನೀರು ಹಾಕಿ ಭಾಳ ನೀರು ಹಾಕಿದ್ರೆ ಒಂದು ಸ್ವಲ್ಪ ಉಳೀತಂದ್ರೆ ಅದು ಲಘು ಕೆಡ್ತೈತಿ. ಹಿಂಗೆ ನೀರು ಕಡಿಮೆ ಹಾಕಿದ್ರೆ ಉಳಿದ್ರೂ ಕೆಡೋದಿಲ್ಲ. ಈಗ ಇದು ರೆಡಿ ಆಯಿತು ಇದು. ಈಗ ಇದಕ್ಕೆ ಅವಲಕ್ಕಿ ಸೇರಿಸೋಣ. ನಾ ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಅವಲಕ್ಕಿನ ತೋಸಿ ಇಟ್ಕೊಂಡೇನೆ ಒಂದು ಆಲ್ರೆಡಿ ಒಂದು ಹತ್ತು ನಿಮಿಷ ಮೊದಲೇ.
ಅದು ಉದುರು ಉದುರಾಗಿ ಬಿಡಿ ಬಿಡಿ ಆಗಿರ್ತೈತಿ. ಈಗ ಅದನ್ನು ಇದಕ್ಕೆ ಸೇರಿಸೋಣ. ಅವಲಕ್ಕಿ ಸೇರಿಸಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ. ನೋಡಿ, ಎಲ್ಲ ಒಗ್ಗರಣೆ ಅಷ್ಟು ಅವಲಕ್ಕಿಗೆ ಹತ್ತುವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಉರಿ ಕೂಡ ಸಣ್ಣ ಅಳತೆಯಲ್ಲಿಟ್ಟು ಇದನ್ನು ಬೇಯಿಸ್ಕೋಬೇಕಾಕತಿ. ತುಂಬ ರುಚಿಯಾಗಿ ಬರ್ತೈತಿ. ಈಗ ಒಂದು ಸ್ವಲ್ಪ ಅದು ಮೆತ್ತ ಮೆತ್ತಗೆ ಆದ್ರೆ ಒಂದು ಹತ್ತು ನಿಮಿಷ ಬಿಟ್ಟು ನಾವು ಮಾಡಿದ ಬಿಟ್ಟ ಮೇಲೆ ಅವಲಕ್ಕಿ ತುಂಬ ಉದುರು ಉದುರಾಗಿ ತುಂಬ ಟೇಸ್ಟಿಯಾಗಿ ಬರ್ತೈತಿ. ಇದಕ್ಕೆ ಬೇಕಾದ್ರೆ ನೀವು ಹಸಿ ಕೊಬ್ಬರಿ ತುರಿದು ಕೂಡ ಹಾಕ್ಕೊಂಡು ತಿನ್ಬೋದು, ತುಂಬ ಟೇಸ್ಟಿಯಾಗಿ ಬರ್ತೈತಿ. ಈಗ ನಂತರ ಇದಕ್ಕೆ ಶೇಂಗಾನ ಯೂಸ್ ಮಾಡೋಣ. ಶೇಂಗಾನ ನಾನು ಎಣ್ಣೆಯಲ್ಲಿ ಹಾಕ್ತಾರೆ ಹಾಕುವಾರ, ಹಂಗೆ ಮಾಡೋಕ್ಕಿಂತ ನಾವು ಆಲ್ರೆಡಿ ಅದನ್ನು ಹುರಿದ ಬೇಳೆ ಮಾಡಿ ಇಟ್ಕೊಂಡ್ರೆ ಈಗ ಹಾಕಿರ ಮ್ಯಾಗ ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ಬರ್ತೈತೆ ಅವಲಕ್ಕಿ. ನಡು ನಡು ಬಾಯಲ್ಲಿ ಸಿಕ್ಕರೆ ತುಂಬ ಟೇಸ್ಟಿಯಾಗಿ ಬರ್ತೈತಿ. ನಂತರ ಇದಕ್ಕೆ ಲೆಮನ್ ಹಿಂಡೋಣ. ಅದು ನಿಮ್ಗೆ ಹುಳಿ ಅನುಗುಣವಾಗಿ ಹಿಂಡಬೇಕಾಗ್ತೈತಿ, ಯಾಕಂದ್ರೆ ಆಲ್ರೆಡಿ ನಾವು ಟೊಮ್ಯಾಟೊ ಮಾತ್ರ ಹಾಕಿರ್ತೀವಿ, ಆದರೂ ಕೂಡ ನಾವೀಗ ನೋಡಿ ಹಾಕೋಬೇಕಾಕತಿ. ಇದನ್ನು ಸಣ್ಣ ಉರಿ ಒಳಗಿಟ್ಟು ಇದನ್ನ ಫ್ರೈ ಮಾಡ್ಕೋಬೇಕಾಕತಿ ನೋಡಿ ಫ್ರೆಂಡ್ಸ. ಈಗ ಎಲ್ಲ ರೆಡಿ ಆಯಿತು. ಈಗ ಇದಕ್ಕೆ ಗ ಕೊತ್ತಂಬರಿ ಹಾಕೋಣ ಮ್ಯಾಗ ಗಾರ್ನಿಸಿಂಗ್ಗೆ. ಅದನ್ನು ಕೂಡ ಹಾಕಿ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೋಬೇಕಾಕತಿ. ನೋಡಿ ಫ್ರೆಂಡ್ಸ, ಈಗ ಆಲ್ರೆಡಿ ಇದು ರೆಡಿ ಆಯಿತು. ಇದು ತಿನ್ನಲಿಕ್ಕೆ ರೆಡಿ ಆಯಿತು. ತುಂಬ ಅಂದ್ರೆ ತುಂಬ ಟೇಸ್ಟಿ ಆಕತಿ. ನೋಡಿ ಫ್ರೆಂಡ್ಸ, ಈ ಥರ ಬರ್ತೈತಿ. ನಿಮಗೆ ಏನಾರು ಈ ಥರ ಮಾಡು ಇದು ಮೆಥಡ್ ಇದು ಈಜಿ ಅನ್ನಿಸ್ತೆ ಮಾಡಿ ಹೇಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬರ್ ಆಗಿರಿ. ಮುಂದಿನ ಒಳ್ಳೆಯ ರೆಸಿಪಿ ಒಂದಿಗೆ ಭೇಟಿ ಆಗೋಣ. ನಮಸ್ಕಾರ ಫ್ರೆಂಡ್ಸ.